टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಗ್ಯಾರಂಟಿ ಕೊಟ್ಟರು ನೀವೇ, ಈಗ ದುಡ್ಡು ಕೊಡ್ದೇ ಆಟ ಆಡಿಸ್ತಿರುವಂಥವ್ರು ಕೂಡ ನೀವೇನೇ. ಯಾಕೆ ಹಿಂಗೆ ಮಾಡ್ತೀರಿ? ನಮಗೆ ಬರಬೇಕಾಗಿರುವಂಥ ಹಣವನ್ನು ಮೊದಲು ಹಾಕಿ. ನಾಲ್ಕು ನಾಲ್ಕು ತಿಂಗಳಾಗಿದೆ ಗೃಹಲಕ್ಷ್ಮಿ ಹಣ ಬರ್ದಾನೆ. ಇನ್ನು ಅನ್ನಭಾಗ್ಯದ ಹಣ ಇದೆಯಲ್ಲ, ಅದು ಕೂಡ ಬಂದಿಲ್ಲ. ಗ್ಯಾರಂಟಿಗಳು ಏನಾದರೂ ಕೈ ಕೊಡ್ತಾ ಇವೆಯಾ? ಗ್ಯಾರಂಟಿಗಳು ಏನಾದರೂ ಕೈ ಕಚ್ತಾ ಇವೆಯಾ? ಶಿವಮೊಗ್ಗ, ದೇವನಹಳ್ಳಿ, ಚಿಕ್ಕಮಗಳೂರು, ನಿನ್ನೆ ನಾವು ತೋರಿಸಿದ್ವಿ, ಕಲಬುರಗಿ, ಹುಬ್ಬಳ್ಳಿ, ದಾವಣಗೆರೆ, ಬೆಳಗಾವಿ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಕಂತನ್ನು ನಿಲ್ಲಿಸಬೇಡಿ ಅಂತ ಮಹಿಳೆಯರು ಕೇಳ್ಕೊಂಡಿದ್ದಾರೆ ಸರ್ಕಾರಕ್ಕೆ.
ಫೋರ್ ಮಂತ್ಸ್ ಆಯಿತು, ಗೃಹಲಕ್ಷ್ಮಿ ಅಮೌಂಟು ಬಂದಿಲ್ಲ. ಈ ನಾವು ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ ಅಂತೇಳಿ ನಂಬ್ಕೊಂಡು ನಾವು ತುಂಬ ಕಮಿಟ್ಮೆಂಟ್ ಎಲ್ಲ ಇಟ್ಕೊಂಡಿರ್ತೀವಿ. ಇವ್ರು ಸಡನ್ನಾಗಿ ಈ ಥರ ಎಲ್ಲ ನಿಲ್ಲಿಸ್ಬಿಟ್ರೆ ನಾವು ಯಾವ ಥರ ಜೀವನ ಮಾಡಬೇಕು? ಮನೇಲಿ ಪೇಷಂಟ್ಗಳು ಇರ್ತಾರೆ, ಅವ್ರಿಗೆ ಮಾತ್ರೆಗಾಗಲಿ ಯಾವುದಕ್ಕಾದ್ರೂ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ ನಾವು. ಈ ಸಡನ್ನಾಗಿ ಒಂದೇ ಸಲ ಈ ಥರ ಅಮೌಂಟ್ ಎಲ್ಲ ನಿಲ್ಲಿಸ್ಬಿಟ್ರೆ ನಾವು ಕಷ್ಟ ಜೀವನ ಮಾಡೋದು ಯಾವ ಥರ ಮಾಡಬೇಕು? ಓಟ್ ಹಾಕುವಾಗ ಹಾಕ್ತೀವಿ ಅಂತ ಅಮೌಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಓಟ್ ಹಾಕಿಸ್ಕೊಳ್ಳೋದು, ಒಂದು ನಾಲ್ಕೈದು ತಿಂಗಳು ಅಮೌಂಟ್ ಕೊಟ್ಬಿಡೋದು, ಆಮೇಲಿಂದ ನಿಲ್ಲಿಸ್ಬಿಟ್ರೆ ಯಾವ ಥರ ಜೀವನ ಮಾಡ್ಬೇಕು ಹೇಳ್ರಿ? ಅವರು ಹೇಳಿರ್ತಾರಲ್ವ ಹಾಕ್ತೀವಿ ಅಮೌಂಟ್ ಅಂತ ಹೇಳಿ, ಅದನ್ನು ಉಳಿಸ್ಕೋಬೇಕು. ಅವರು ಓಟ್ ಹಾಕುವಾಗ ಯಾವ ರೀತಿ ಹೇಳಿ ಮಾಡಿ ಹೋಗಿರ್ತಾರ ಅದನ್ನು ಅವ್ರದ್ದು ಇದು ಇರೋವರೆಗೂ ಉಳಿಸ್ಕೊಳ್ಬೇಕು. ಅವರು ಸಡನ್ನಾಗಿ ಈ ಥರ ನಿಲ್ಲಿಸ್ಬಿಟ್ರೆ ಯಾವ ಥರ ಜೀವನ ಮಾಡ್ಬೇಕು ಹೇಳಿ ನೋಡೋಣ.
ಗೃಹಲಕ್ಷ್ಮಿ ದುಡ್ಡೇ ಬರ್ತಿಲ್ಲ, ಮೂರು ತಿಂಗಳಾಯ್ತು ಈಗ. ಆ ಗೃಹಲಕ್ಷ್ಮಿ ದುಡ್ಡು ಬರ್ತಿತ್ತು, ಹಾಲು ತಗೊಂತಿದ್ವಿ, ತರಕಾರಿ ತಗೊಂತಿದ್ವಿ, ಮಕ್ಕಳು ಟ್ಯೂಷನ್ ಫೀಜಿಗೆ ಕಟ್ತಿದ್ವಿ ಮೇಡಮ್. ಸರ್, ನಾವು ಇವಾಗ ಏನು ಮಾಡೋಣ ಹೇಳು? ನಾವು ದನ ಕಾಯ್ಬೇಕು, ಜೀವನ ಮಾಡ್ಬೇಕು ಸರ್. ನಮಗೇನು ಮಾ ಐತಾ ಮನೆ ಆಸ್ತಿ ಅಡವು ತೋಟ ಏನಾರ ಐತಾ? ನೀವು ಕೊಡ್ತೀರಿ ಅಂತ ಎಷ್ಟು ಆಸೆಯಿಂದ ಮಕ್ಳು ಟ್ಯೂಷನ್ನೇ ಕಳಿಸ್ತಾ ಇದೀವಿ. ನಾವು ಮಕ್ಳು ಎಜುಕೇಷನ್ ಮಾಡೋಕ್ಕಲ್ಲ, ನಮ್ಮಂಗೆ ದಡ್ರಾಗಬಾರ್ದಲ್ಲ ಅಂತೇಳಿ. ಮೇಡಮ್, ನೀವು ಒಳ್ಳೆ ಈಗ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಎಂಟು ತಿಂಗಳು ಕೊಟ್ರಿ, ಬಿಟ್ಟು ಬಿಟ್ರಲ್ರಿ ಮೇಡಮ್. ಒಳ್ಳೆ ಮಾರ್ಚ್ ತಿಂಗಳ ಎಕ್ಸಾಮ್, ಇವಾಗ ಟ್ಯೂಷನ್ ಫೀಸೇ ಕಟ್ಟಿಲ್ಲ ಮ ಸರ್. ನಾವು ನಮ್ಮ ಗಂಡ್ರು ಕೇಳಕ್ಕೆ ಹೋದರೆ ನೀನು ಯಾರು ನಂಬಿಕೆಯಿಂದ ಕಳಿಸ್ದೆ ಮಕ್ಕಳನ್ನ ಅಂತ ಬೈತಾರೆ ನನಗೆ. ನಾವು ಏನು ಮಾಡೋಣ ಮೇಡಮ್? ನಾವೀಗ ಕೊಡ್ತೀನಿ ಅಂತೇಳಿ ಆಸೆ ತೋರಿಸಿ ಕೈ ಮುಗ್ದು ಓಟ್ ಹಾಕ್ಸ್ಕೊಂಡು ನಮ್ಮ ಹತ್ರ ಹಿಂಗೆ ನೋಡೋ ನೀರನ್ನ ಕೈ ಬಿಟ್ಟು ಬಿಟ್ರೆ ನಾವು ಎಲ್ಲಿ ಹೋಗೋಣ ಸರ್ ನಾವು? ಹಾಂ, ನಮ್ಮ ಮಕ್ಳು ಭವಿಷ್ಯನಾರೇ ನೋಡ್ಬೇಕಾ? ಎಲ್ಲದು ಗಂಡನ ಕೇಳು ಕೇಳು ಅಂದ್ರೆ ಅವ್ರು ಸಿಟ್ಟು ಬಂದು ನಮಗೆ ಹೊಡೆಯೋಕ್ಕೂ ತಯಾರಾಗಿರ್ತಾರೆ.
ಗೃಹಲಕ್ಷ್ಮಿ ಹಣ ನಾಲ್ಕು ತಿಂಗಳಿಂದ ಬರ್ತಿಲ್ಲ. ಇವರು ಫಸ್ಟ್ ಫಸ್ಟಿಗೆ ನಾವು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಹೇಳಿ ಬಿಟ್ಟು ಭಾಗ್ಯಗಳನ್ನು ಕೊಟ್ಟು ಜನರುಗಳಿಗೆ ನಂಬಿಸ್ಬಿಡೋದು. ನಂಬಿಸ್ಬಿಟ್ಟು ಇವ್ರ ಬೇಳೆನ ಬೇಯಿಸ್ಕೊಂಡು ಆಮೇಲೆ ನಮ್ಮಿಂದ ಆಗಲ್ಲ ಅಂತ ನೋಡಿ ಈ ಥರ ಮಾಡೋದು. ಬಡಬಗ್ರು ಏನು ಹೋಗಿ ಅವ್ರನ್ನ ಮುಟ್ಟಿ ಮುಟ್ಟಿ ಹೇಳೋಕ್ಕಾಗತ್ತಾ? ಇದು ಗೃಹಲಕ್ಷ್ಮಿ ಅದು ಇದು ಅಂತ ಕೊಟ್ಬಿಟ್ಟು ಬೇಳೆಕಾಳುಗಳ ಮೇಲೆ ರೇಟ್ ಹೆಚ್ಚಿಸಿದ್ರು. ಅದೇನಾದರೂ ಕಡಿಮೆ ಮಾಡ್ತಿದ್ದಾರಾ ಇವಾಗ? ಅವ್ರು ತಗೊಂಡು ತಿನ್ನಲೇಬೇಕು. ಇವರನ್ನು ನಂಬಿ ಅವ್ರು ಓಟ್ ಹಾಕಿದ್ದಕ್ಕೆ ಆ ಅನ್ ಆ ಅನು ಅನಾನುಕೂಲಗಳನ್ನು ಇವರು ಅನುಭವಿಸ್ಲೇಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತೀವಂತ ಹೇಳ್ತೀರಾ, ಈ ಥರ ಕೊಟ್ಬಿಟ್ಟು ಮೋಸ ಮಾಡ್ತೀರಾ. ನಿಮ್ಮ ಕೈಲಿ ಆಗದೆ.
ಗೃಹಲಕ್ಷ್ಮಿ ಮೂರು ತಿಂಗಳಿಂದ ಬರ್ತಾನೇ ಇಲ್ಲ. ಗೃಹಲಕ್ಷ್ಮಿ ಬರ್ತದೆ ಅಂತ ಹೇಳ್ಬಿಟ್ಟು ನಾವು ಕಾಯ್ಕೊಂಡಿರ್ತೀರಿ. ನಾವು ಗೃಹಲಕ್ಷ್ಮಿ ಬರ್ತದೆ ಅಂತ ಹೇಳ್ಬಿಟ್ಟು ಮಕ್ಳು, ನನ್ನ ಮಗ ಇಂಜಿನಿಯರ್ ಓದ್ತಾ ಇದ್ದಾನೆ, ಅದರಲ್ಲಿ ಒಂದು ಸ್ವಲ್ಪ ಲ್ಯಾಪ್ಟಾಪ್ ತೊಗೊಂಡ್ರೆ ಇ ಎಮ್ ಐ ಎಲ್ಲ ಕಟ್ಟಬೇಕಾಗಿತ್ತು.
ಅದು ಇವತ್ತು ಬರ್ತದೆ ನಾಳೆ ಬರ್ತದೆ ಅಂತ ಅದಕ್ಕೂ ನಮಗೆ ಕಷ್ಟ ಆಗ್ಬಿಟ್ಟೈತೆ. ಇವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಕಾಯ್ಕೊಂಡೇ ಇದ್ದೀರಿ. ನಮಗೆ ಅದು ಬರ್ತದೆ ಇಲ್ಲ, ಇದು ಇದು ಇಲ್ಲ ಅಂತ ಹೇಳ್ಬಿಟ್ಟು ಇದಾಗಿ ಹೋಗಿದೆ. ಇವಾಗ ಆವಾಗ ಐದು ವರ್ಷಕ್ಕೆ ನಿಮಗೇನು ಇದಿಲ್ದಿರ ತಿಂಗ್ಳು ತಿಂಗ್ಳು ಹಾಕ್ತೀನಿ ಅಂತಂದರು. ಒಂದು ತಿಂಗಳು ಹಾಕಿದ್ರೆ ಮೂರು ತಿಂಗ್ಳು ನಿಲ್ಸಾಕ್ತಾರೆ. ಮತ್ತು ನಮ್ಮಂಥ ಬಡ ಬಗ್ರಿಯವ್ರು ಏನು ಮಾಡಬೇಕು? ಏನು ಟಿ ವಿಯಲ್ಲೂ ನ್ಯೂಸಲ್ಲೆಲ್ಲ ಇವತ್ತು ಹಾಕ್ತೀನಿ ನಾಳೆ ಹಾಕ್ತೀನಿ ಅಂತ ಹೇಳ್ತಾರೆ. ಇವತ್ತು ಹಾಕಲ್ಲ, ನಾಳೆನೂ ಹಾಕಲ್ಲ, ಮೂರು ತಿಂಗ್ಳು ನಿಲ್ಸಾಕ್ತಾರೆ.
ಗೃಹಲಕ್ಷ್ಮಿದಾಗಿರ್ಬೋದು ಮತ್ತು ರೇ ಇದ್ರದ್ದು ರೇಷನ್ದಾಗಿದ್ದು ಯಾವುದು ಬರ್ತಾ ಇಲ್ಲ. ಬಂದಿದ್ರೆ ತುಂಬ ಉಪಯೋಗ ಆಗ್ತಾಯಿತ್ತು ಸರ್. ಒಂದು ಮೂರು ತಿಂಗಳು ಕರೆಕ್ಟಾಗಿ ಬಂತು, ಆಮೇಲೆ ನಾಲ್ಕು ತಿಂಗ್ಳಿಗೆ ಐದು ತಿಂಗ್ಳಿಗೆ ಒಂದೊಂದು ಸಲ ಬರ್ತಾ ಇದೆ ಸರ್. ಈಗ ಬಂದು ಅನ್ನಭಾಗ್ಯದ ಬಂದು ಒಂದು ಐದಾರು ತಿಂಗಳಿಂದ ಬರ್ತಾನೆ ಇಲ್ಲ. ಗೃಹಲಕ್ಷ್ಮಿದು ಒಂದು ಆರು ತಿಂಗಳಾಯ್ತು ಸರ್ ಬಂದು ಬರ್ತಿಲ್ಲ.
ಅದ್ರಾಗೆ ರೇಷನ್ದು ದುಡ್ಡು ಬರ್ತಾ ಇಲ್ಲ, ಎರಡೆರಡು ಸಾವಿರ ರೂಪಾಯಿನೂ ಬರ್ತಾ ಇಲ್ಲ. ನಾವು ಬಾಡಿಗೆ ಇರೋದು, ಇದ್ರಾಗ ಜೀವನ ಮಾಡಬೇಕು, ತಿಂಗಳೆಲ್ಲ ಆಗ್ತೈತಾ? ಅದಕ್ಕೆ ನಮ್ಗೆ ಯಾವುದು ಬರ್ತಾ ಇಲ್ಲ, ಸೌಕರ್ಯ ಇಲ್ಲ ನಮಗೆ, ಯಾವುದೂ ಇಲ್ಲ. ಹೇಳ್ತಾರೆ ನಮ್ಗೆ ಹಾಕ್ತೀವಿ ಹೋಗು ಹಾಕ್ತೀವಿ ಹೋಗು ಅಂತಾರೆ, ಹಾಕಿಲ್ಲ. ನಾಲ್ಕು ತಿಂಗಳು ಐದು ತಿಂಗಳಿಂದನೂ ಇಲ್ಲ. ಹಾಂ, ಇದು ರೇಷನ್ ದುಡ್ಡು ಇಲ್ಲ. ಎರಡು ಮೂರು ಕೆ ಜಿ ಅಕ್ಕಿ ತಗೊಂಡೋಗಿ ತಿಂಗಳೆಲ್ಲ ತಿನ್ನೋಕ್ಕಾಗುತ್ತಾ?
ಲೇಡೀಸ್ಗೆಲ್ಲ ಪಾಪ ತೊಂದರೆ. ಟೂ ತೌಸಂಡ್ ತೊಗೊಂಡು ಅವ್ರು ಏನಾದರೂ ಮನ್ಯಾಗ ಜೀವನ ಮಾಡ್ತಾಯಿದ್ರು. ಅವ್ರಿಗೆಲ್ಲ ಪಾಪ ಟೂ ತೌಸಂಡ್ ಬಂದಿದ್ರೆ ಅನ್ನನೋ ಬೇಸಾಗ್ತಾಯಿದ್ರು. ಅದು ಬಂದ್ರಲ್ಲ ಅಂದರೆ ಅವ್ರು ಏನು ಮಾಡಬೇಕು?